ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ಡೇ 3 ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಟೈಮ್ ಆಗಿರೋದು ಕರೆಕ್ಟ್ 7:40. ಎದ್ದು ಸ್ನಾನ ಗೀನ ಮಾಡಿ ಟೀ ಕುಡಿದು ಅಮ್ಮಗೂ ಸ್ನಾನ ಮಾಡಿಸಿ ಲಾಲಿಪಾಪ್ ತಿಂತಿದ್ದಾಳೆ ಅವಳು. ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಇನ್ನೂ ತೊಳೆದಿಲ್ಲ ಸ್ನೇಹಿತರೆ. ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಅಡುಗೆ ಮಾಡಬೇಕು ಇವತ್ತು. ಮತ್ತು ನೆಲ ಒರೆಸಿದ್ದಾಯಿತು, ಆಮೇಲೆ ಹೊರಗಿಂದು ಎಲ್ಲ ಒರೆಸಿದ್ದಾಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಿಮಗೆ ಹೇಳಿದ್ನಲ್ವ, ನಾ 2 ದಿನ ಬಿಟ್ಟಿತ್ತು ನಮ್ಮಲ್ಲಿ ಫಂಕ್ಷನ್ ಇದೆ, ನನ್ನ ಮಗಳ ಬರ್ಡೇ ಅಂತ. ಇವತ್ತು ಒಂದೇ ದಿನ, ನಾಳೆನೇ ನಮ್ಮಲ್ಲಿ ಫಂಕ್ಷನ್ ಇರೋದು. ಸೊ ಹಾಗಾಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಬೇಕಲ್ವ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಸ್ನೇಹಿತರೆ. ನಿಮಗೆಲ್ಲ ತೋರಿಸ್ತೀನಿ ನಾನು ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಏನು ಅಂತ ಹೇಳಿ. ನೋಡಿ, ನನ್ನ ಮಗಳು ಏನೋ ಹೇಳ್ತಿದ್ದಾಳೆ. ನನ್ನ ಮಗಳಿಗೆ ಏನು ಹೇಳಬೇಕಂತ ಗೊತ್ತಿಲ್ಲ. ಇವಳು ನನ್ನ ಮುದ್ದಾದ ಮಗಳು, ನನ್ನ ಜೀವ. ಸ್ನೇಹಿತರೆ, ಯಾವ ರೀತಿ ಇಟ್ಕೊಂಡಿದ್ದೀನಿ ಎಲ್ಲ ಸರಿಯಾಗಿ ನೀಟಾಗಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲ ಸರಿ ಮಾಡಿಕೊಂಡು ಇವೆಲ್ಲ ಮೇಶೋದಲ್ಲೇ ಆರ್ಡ್ರ್ ಮಾಡಿ ತೊಗೊಂಡಿರೋದು ಸ್ನೇಹಿತರೆ. ಎಲ್ಲ ನಂಗಂತೂ ತುಂಬ ಇಷ್ಟ ಆಯಿತು, ಯಾಕಂದರೆ ಇಷ್ಟು ಒಳ್ಳೆ ಪ್ರಾಡಕ್ಟ್ ಇದ್ದಾವೆ ಇವೆಲ್ಲ. ಇದು ರ್ಯಾಕ್ ಕೂಡ ಅಲ್ಲೇ ತೊಗೊಂಡಿರೋದು. ಆಮೇಲೆ ಇವು ಡಬ್ಬಿನೂ ಅಲ್ಲೇ ಮೇಶೋದಲ್ಲೇ ಆರ್ಡ್ರ್ ಮಾಡಿ ತೊಗೊಂಡಿರೋದು ಸ್ನೇಹಿತರೆ. ಎಲ್ಲನೂ ನೀಟಾಗಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗ್ಯಾಸ್ ಒಂಚೂರು ಕ್ಲೀನ್ ಮಾಡಿದ್ರು ಆಯಿತು ಒಳಗಿಂದೆಲ್ಲ ಕೆಲಸ. ಇದು ಫ್ರಿಜ್ಜು, ಬಾಟಲೆಲ್ಲ ಅವಾಗ ಬ್ಯಾಸ್ಗೆ ಇತ್ತಲ್ವ, ಅವಾಗೆಲ್ಲ ಫ್ರಿಜ್ಜಲ್ಲಿ ನೀರು ಇಡ್ತಿದ್ವಿ. ಇವಾಗೆಲ್ಲ ಇಲ್ಲ ಸ್ನೇಹಿತರೆ. ನೋಡಿ, ಇದು ಫ್ರಿಜ್ಜು. ಫ್ರಿಜ್ಜುನು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಸ್ನೇಹಿತರೆ. ತೋರಿಸ್ತೀನಿ. ಫ್ರಿಜ್ಜಲ್ಲಿ ಅದು ಇದು ಏನೇನೋ ಇಟ್ಟಿದ್ದೇವೆ. ಅದು ಆ್ಯಪಲ್ಲು, ಸಂತ್ರ ಒಂದು. ಇನ್ನೂ ಏನು ಮಾರ್ಕೆಟ್ ಇಲ್ಲ ಸ್ನೇಹಿತರೆ, ಎಲ್ಲ ತೊಗೊಂಡು ಬರಬೇಕು. ಎಲ್ಲ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀವಿ. ಅದು ಅಜ್ಜಿ ಕೊಟ್ಟು ಕಳಿಸಿದ್ರಲ್ಲ, ಹಾಗಾಗಿ ಎಷ್ಟೆಲ್ಲ ಇದೆ ನೋಡಿ ಸ್ನೇಹಿತರೆ ಫ್ರಿಜ್ಜು. ಕೆಳಗಡೆ ಏನಿದೆ, ಕೆಳಗಡೆನೂ ಇದೆ ಸ್ನೇಹಿತರೆ. ಕೆಳಗಡೆ ಏನಿದೆ ಅಂದರೆ ಅದು ನಮ್ಮ ಮೊನ್ನೆ ಹಬ್ಬ ಆಯ್ತಲ್ವ, ಅದ್ರದ್ದೆಲ್ಲ ಮಟನ್ ಇತ್ತು ಸ್ನೇಹಿತರೆ. ಹಾಗಾಗಿ ಅದೆಲ್ಲ ಫ್ರಿಜ್ಜಲ್ಲೇ ನಾವು ಸ್ಟೋರ್ ಮಾಡಿದ್ದೀವಿ. ಅಂದರೆ ಹೊರಗಡೆ ಇಟ್ಟರೆ ಹಾಳಾಗ್ಬಿಡುತ್ತೆ ಅಂತ. ಇವಳು ಡೋರ್ ತೆಗಿ ಅಂತ ಅಳ್ತಿದ್ದಾಳೆ ಸ್ನೇಹಿತರೆ. ಈಗ ಡೋರ್ ತೆಗಿಬೇಕು ಸ್ನೇಹಿತರೆ. ಡೋರ್ ತೆಗೆದು ಅದರಲ್ಲಿ ನೋಡ್ತಾ ನಿಂತ್ಬಿಡ್ತಾಳೆ. ನೋಡಿ ಏನಾದರೂ ಕಿತ್ತು ಹಾಕೋದು ಮಾಡ್ತಾಳೆ ಸ್ನೇಹಿತರೆ.
ಮತ್ತು ಬನ್ನಿ, ಇವತ್ತು ಏನೇನಾಗುತ್ತೆ, ನಾನು ಇವತ್ತು ಸ್ವಲ್ಪ ಹೊರಗಡೆನೂ ಹೋಗ್ತಿದ್ದೀನಿ ಸ್ನೇಹಿತರೆ, ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ. ನೋಡಿ, ಎಲ್ಲ ಪರ್ಸಿ ಎಲ್ಲ ತೊಳೆದಿದ್ದು ಆಯಿತು, ಎಲ್ಲ ಆಯಿತು. ಎರಡು ರೂಮ್ ನೀಟಾಗಿ ಇಟ್ಕೊಂಡಿದ್ದಾಯಿತು ಸ್ನೇಹಿತರೆ. ಮಂದಿ ಯಾರಾದರೂ ಬಂದರೆ ಫಂಕ್ಷನ್, ಇವತ್ತು ಫಂಕ್ಷನ್ ಅಂದರೆ ಯಾರಾದರೂ ಬರ್ತಾರಲ್ವ, ಮಿನಿಮಮ್ ಇಲ್ಲ ಅಂದರೆ 300 300 ಜನ ಅಂತೂ ಖಂಡಿತ ಬಂದೇ ಬರ್ತಾರೆ. ಸೊ ಹಾಗಾಗಿ ನೋಡಬೇಕಲ್ಲ, ಇವತ್ತು ಹಂದ್ರ ಹಾಕೋದಿದೆ ಸ್ನೇಹಿತರೆ, ತೋರಿಸ್ತೀನಿ. ಒಂದು 5 ಗಂಟೆ ಅನ್ನೋಷ್ಟಿಗೆ ಹಾಕ್ಬಹುದು. ಎಲ್ಲನೂ ಲಾಗ್ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಂದು, ನಾನು ಯಾವತ್ತು ಲಾಗ್ ಮಾಡಿರ್ತೀನಿ ಆವತ್ತೇ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ನೀವೆಲ್ಲರೂ ನೋಡಿ ಖುಷಿ ಪಡಿ. ಹೊರಗಡೆ ಬನ್ನಿ ತೋರಿಸ್ತೀನಿ. ಸ್ವಲ್ಪ ಲೈಟಾಗಿ ಮಳೆ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ನಮ್ಮದು ನಾಳೆ ಇದನ್ನು ಕೊಯ್ತಾರೆ ಸ್ನೇಹಿತರೆ. ತುಂಬ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮಗಳು ಚೆನ್ನಾಗಿರ್ಬೇಕಂದ್ರೆ ನಾವು ಇದೆಲ್ಲ ಮಾಡಲೇಬೇಕು. ಅವಳ ಜೀವಕ್ಕೇನೂ ಆಗಬಾರ್ದಂದರೆ ನಾವು ಇದೆಲ್ಲ ಮಾಡಲೇಬೇಕು ಸ್ನೇಹಿತರೆ. ನೋಡಿ, ಸಿ ಮಲ್ಕೊಂಡಿದೆ. ಇಲ್ಲೆಲ್ಲ ಪಾತ್ರೆ ಇಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲೊಂಚೂರು ಬಟ್ಟೆ ಇಟ್ಟಿದ್ದೀನಿ. ಪಾತ್ರೆ ಬಟ್ಟೆ ಅಷ್ಟು ತೊಳೆದ್ರೆ ಆಯಿತು ಸ್ನೇಹಿತರೆ. ಒಂಚೂರು ಅಡುಗೆ ಮಾಡಬೇಕು. ಆಲ್ಮೋಸ್ಟ್ ಅಡುಗೆ ಏನು ಅಷ್ಟೊಂದೇನು ವಿಶೇಷ ಇಲ್ಲ ಸ್ನೇಹಿತರೆ. ಏನಿರುತ್ತೆ ಅದನ್ನೇ ತಿಂತೀವಿ, ಏನು ಮಾಡ್ಬೇಕನ್ಸುತ್ತೆ ಅದನ್ನೇ ಮಾಡ್ಕೊಂಡು ತಿಂತೀವಿ. ಇದೇ ಬೇಕಂತೇನಿಲ್ಲ ಸ್ನೇಹಿತರೆ. ನೋಡ್ತೀನಿ, ಅಡುಗೆ ಆಮೇಲೆ ಮಾಡ್ತೀನಿ. ಫಸ್ಟ್ ಪಾತ್ರೆ ಮತ್ತು ಬಟ್ಟೆ ತೊಳ್ಕೊಂಡ್ಬಿಡ್ತೀನಿ. ಆಮೇಲೆ ಏನೂ ಇಲ್ಲ ಸ್ನೇಹಿತರೆ. ಬಸ್ ಮಜೆ ಖಾಲ ಬಾಬಾ, ಮಜೆ ಖಾಲ. ಅಮ್ಮ ಅಮ್ಮ ಹಾಂ ಶನ. ಹಾಯ್ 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 ಬೋಲಮ್ಮ, ಹಾಯ್. ಹೇಗಿದೆ ನೋಡಿ ಸ್ನೇಹಿತರೆ, ಚೆನ್ನಾಗಿದೆ ಅಲ್ಲ ನಮ್ಮನೆ. ಸಾರಿ ಸ್ನೇಹಿತರೆ, ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ. ನನ್ನ ಮಗಳ ಬರ್ತಡೇ ದಿನ ಫುಲ್ ಬ್ಯುಸಿ ಆಗಿ ಹೋಯಿತು ನನ್ನ ಡೇ ಎಲ್ಲ. ಹಾಗಾಗಿ ಸಾರಿ ಸ್ನೇಹಿತರೆ, ವ್ಲಾಗ್ ಅದು ಮಿಸ್ ಆಯಿತು.
ಗಾಡಿ ಫಾಸ್ಟ್ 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 ಫಾಸ್ಟ್.
अरे बाबा, अरे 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 बाबा, हाँ हाँ हाँ
ನೋಡಿ ಸ್ನೇಹಿತರೆ, ಇದು ನನ್ನ ಮಗಳ ಬರ್ತಡೇಯ ಕೇಕ್. ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ಹೇಳಿ. ಸಾರಿ, ನನಗೆ ಪೂರ್ತಿ ವಿಡಿಯೋ ಹಾಕೋಕ್ಕಾಗಲಿಲ್ಲ ಸ್ನೇಹಿತರೆ, ಯಾಕಂದರೆ ಫುಲ್ ಡೇ ನಾನು ಬ್ಯುಸಿಯಾಗಿ ಹೋಗಿಬಿಟ್ಟೆ. ಹಾಗಾಗಿ ಇದು ನೋಡಿ, ಊಟ ಗೀಟ ಎಲ್ಲ ಆದಮೇಲೆ ರಾತ್ರಿ ನಾವು 8 ಗಂಟೆಗೆ ಕೇಕ್ ಕಟ್ ಮಾಡಿದ್ದೀವಿ ಸ್ನೇಹಿತರೆ. ಹೇಗಿದೆ ಅಂತ ಹೇಳಿ ಕೇಕು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತಂತ ತಿಳ್ಕೊತೀನಿ. ಮತ್ತು ಇನ್ನೊಂದು ವಿಷಯ, ನಾನು 2-3 ದಿನ ಆಯಿತು ವ್ಲಾಗ್ಸ್ ಹಾಕಿಲ್ಲ ಸ್ನೇಹಿತರೆ. ಯಾಕಂದರೆ ನಂಗೆ ವಿಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ ಸ್ನೇಹಿತರೆ. ತುಂಬ ಮನೇಲಿ ಕೆಲಸ ಅದು ಇದು, ಆಮೇಲೆ ನನ್ನ ಸ್ನೇಹಿತೆ ಇದ್ಲು, ಅವಳಿಗೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಅವಳ ಜೊತೆ ಮಾತಾಡಬೇಕು, ಕೂಡಬೇಕು ಅಂತ ಹೇಳಿ ಟೈಮ್ ಸಿಗಲಿಲ್ಲ ಸ್ನೇಹಿತರೆ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಡೈಲಿ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ, ನೋಡಿ ಖುಷಿ ಪಡಿ. Thank you so much ಸ್ನೇಹಿತರೆ.